ಹಾಯ್ ಹಲೋ ನಮಸ್ತೆ ಗೆಳೆಯರೆ. ಹಿಂದಿನ ಈ ವಿಡಿಯೋದಲ್ಲಿ ಏನಪ್ಪ ಮಾಹಿತಿ ಕೊಡೋಕೆ ಬಂದಿರೋದು ಅಂತ ಹೇಳಿದ್ರೆ, ಸಾಮಾನ್ಯವಾಗಿ ಕೃಷಿ ಅಂತ ಹೇಳಿದಾಗಲೇ ನಮಗೆ ಕರೆಂಟ್ ಅನ್ನೋದು ತುಂಬಾನೇ ಪ್ರಮುಖ ಪಾತ್ರ ವಹಿಸುತ್ತೆ. ಯಾಕಂತ ಹೇಳಿದ್ರೆ ಕೃಷಿಗೆ ಬೇಕಾಗಿರೋದು ನೀರು, ನೀರು ಬರ್ಬೇಕಂತ ಹೇಳಿದ್ರೆ ಬೇಕಾಗಿರೋದು ಕರೆಂಟು. ಅದನ್ನ ಹೊರತುಪಡಿಸಿ ಕೆಲವೊಂದು ಏರಿಯಾಗಳಲ್ಲಿ ಕರೆಂಟಿನ ಅಭಾವ ಇರ್ಬೋದು, ಕೆಲವೊಂದು ಏರಿಯಾಗಳಲ್ಲಿ ಕರೆಂಟು ಶುದ್ಧ ಲೈನೇ ಇನ್ನ ಕನೆಕ್ಷನ್ ಇರೋದಿಲ್ಲ. ಅಂತ ಕಡೆ ಎಲ್ಲ ಬಂದು ಒಂದು ಕೃಷಿ ಮಾಡ್ಲಿಕ್ಕೆ ಅಂತಾನೆ ಭೂಮಿ ಎಲ್ಲ ಸಿದ್ಧತೆ ಮಾಡಿರ್ತಾರೆ. ಸೊ ಆಗೇನಾಗುತ್ತೆ, ಅಂತ ಕಡೆ ಎಲ್ಲ ಬಂದು ಒಂದು ಇತ್ತೀಚಿನ ದಿನಗಳಲ್ಲಿ ಪ್ರಮುಖ ಪಾತ್ರ ವಹಿಸ್ತಾ ಇದೆ ಯಾವುದು, ಈ ಒಂದು ಸೋಲಾರ್ ಸಿಸ್ಟಮ್, ಸೋಲಾರ್ ಪ್ಯಾನಲ್ಸ್ನ ಹಾಕಿ ನೀರು ತೆಗೆಯುವಂತ ಒಂದು ಇದು. ಇದನ್ನ ನಾವು ಮುಖ್ಯವಾಗಿ ಏನಂತ ಹೇಳಿದ್ರೆ, ನಾರ್ಮಲ್ ಆಗಿ ನಾವು ನೋಡೋದಾದ್ರೆ ಕರೆಂಟು ನಮಗೆ ಕೊಡೋದು ಬಂದು ಆರು ಅವರ್ ಕರೆಂಟ್ನ ಕೊಡ್ತಾರೆ. ಸೊ ಆರು ಅವರ್ ಕರೆಂಟಲ್ಲಿ ನಾವು ಬೆಳಗ್ಗೆ ಹೊತ್ತು ಒಂದು ಮೂರು ಅವರ್ನ ಯೂಸ್ ಮಾಡ್ಕೋಬೋದು, ಮತ್ತೆ ರಾತ್ರಿ ಮೂರು ಅವರ್ ಕೊಡ್ತಾರೆ. ಸೊ ನಾವು ನೀರು ಹಾಯಿಸ್ಬೇಕಂತ ಹೇಳಿದ್ರೆ ಮೂರು ಅವರಲ್ಲಿ ಆಗೋದಿಲ್ಲ. ಅಥವಾ ನೈಟ್ ಕೊಡ್ತಾರೆ, ನೈಟಲ್ಲಿ ಬಂದು ಒಂದು ಹುಳ ಇರ್ತದೆ, ಒಂದು ಹಾವು ಇರ್ತದೆ, ಒಂದು ಏನೋ ಒಂದು ತೊಂದರೆಗಳಿರ್ತದೆ. ಇದನ್ನೆಲ್ಲ ನಾವು ನೀಗಿಸ್ಕೊಬೇಕಂತ ಹೇಳಿದ್ರೆ ಈ ಥರದ್ದು ಒಂದು ಸ್ವಲ್ಪ ಯೋಚನೆ ಮಾಡ್ಬೇಕಾಗ್ತದೆ. ಇಲ್ಲ ಅಂತ ಹೇಳಿದ್ರೆ ನೈಟಲ್ಲೆಲ್ಲ ಬಂದು ನೀರು ಹಾಯಿಸ್ಕೊಂಡು ಕೂತ್ಕೊಳ್ಳೋಕ್ಕಾಗಲ್ಲ. ಮತ್ತೆ ನೈಟಲ್ಲಿ ಬಂದ್ರೂ ಅಷ್ಟೇ ಕೂಡ ಮೂರು ಅವರ್ ಮೂರು ಅವರಲ್ಲಿ ಕರೆಕ್ಟಾಗಿ ನೀರುಗಳು ಹರಿಯೋದಿಲ್ಲ. ಸೊ ಇದೆಲ್ಲ ಒಂದು ನಾವು ಈ ಪ್ರಾಬ್ಲಮ್ಗಳಿಂದ ಹೊರಗಡೆ ಬರ್ಬೇಕಂತ ಹೇಳಿದ್ರೆ ಈ ಮೆಥಡ್ ಒಂದು ಸಹಕಾರಿಯಾಗಿರುತ್ತೆ. ಸೊ ಇದ್ರ ಬಗ್ಗೆ ನಮಗೆ ಹೆಚ್ಚಿನ ಮಾಹಿತಿ ಇಲ್ಲ. ಸೊ ಮಾಹಿತಿ ಇರೋರ ಜೊತೆ ಇವತ್ತು ಮಾತಾಡಿ ಇನ್ನಷ್ಟು ಮಾಹಿತಿಗಳನ್ನ ನಿಮ್ಗೆ ಕೊಡ್ತೀನಿ ಅಂತ ಹೇಳಿದ್ರೆ ವಿಡಿಯೋಗೆ ಹೋಗೋಣ ಬನ್ನಿ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ನಿಮ್ಮ ಹೆಸರು ಮತ್ತೆ ನಿಮ್ಮ ಊರು ಸರ್?
ಸರ್ ಇದು ನನ್ನ ಹೆಸರು ರವಿಚಂದ್ರ ಅಂತ.
ಹಾಂ ಸರ್.
ಇದು ನರಸೀಪುರ ತಾಲೂಕು ವಾಟಾಲ್ ಗ್ರಾಮ.
ಹ್ಞೂ ವಾಟಾಲ್ ಗ್ರಾಮ. ಈ ವಾಟಾಲ್ ನಾಗರಾಜ್ ಅವರು ಹುಟ್ಟಿ ಬೆಳೆದಿರುವಂಥ ಊರು ಇದೆ ಅಲ್ವಾ?
ವಾಟಾಲ್ ಗ್ರಾಮ. ಹೌದು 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 ಇದೇನೆ.
ಹಾಂ ಓಕೆ ಸರ್. ಸರ್ ಈಗ ಪ್ರಮುಖವಾಗಿ ನಾನು ಈ ಒಂದು ಪ್ಯಾನಲ್ಸ್ ಬಗ್ಗೆ ಇಲ್ಲಿ ತನಕ ಒಂದು ವಿಡಿಯೋ ಮಾಡಿರಲಿಲ್ಲ. ಸೊ ಸರ್ ಇದರ ಪ್ರಾಮುಖ್ಯತೆ ಬಂದು ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ಫೇಮಸ್ ಆಗ್ತಾ ಇದೆ.
ಹೌದು ಹೌದು ಹೌದು
ಸರ್ ಈಗ ನೀವು ಹಾಕಿ ಈ ಒಂದು ಸಿಸ್ಟಮ್ನ ಹಾಕಿ ಎಷ್ಟು ದಿನ ಅಥವಾ ಎಷ್ಟು ತಿಂಗಳಾಗಿದೆ?
ಸರ್, ಲಾಸ್ಟು ಮಾರ್ಚಲ್ಲಿ ಹಾಕಿದೆ ಸರ್.
ಅಥವಾ ಲಾಸ್ಟ್ ಮಾರ್ಚಲ್ಲಿ.
ಹ್ಞೂ, ಇಪ್ಪತ್ನಾಲ್ಕು ಮಾರ್ಚಲ್ಲಿ.
ಹಾಂ ಸರ್. ಸೊ ಈಗ ಮಾರ್ಚಲ್ಲಿ ಸ್ಟಾರ್ಟ್ ಮಾಡಿದ ಅಂದ್ರೆ ಒಂದು ಸಮ್ಮರಲ್ಲಿ ಸ್ಟಾರ್ಟ್ ಮಾಡಿರ್ತೀರಾ. ಸೊ ಅಲ್ಲಿಂದ ಕಂಟಿನ್ಯೂಸ್ ಆಗಿ ನೀವು ಬಳಕೆ ಮಾಡ್ತಾ ಇದ್ದೀರಾ ಸರ್?
ಹೌದೌದು, ಡೈಲಿ ರೆಗ್ಯುಲರಾಗಿ ಯೂಸ್ ಮಾಡ್ತೀವಿ.
ಓಕೆ ಸರ್, ರೆಗ್ಯುಲರ್.
ಈಗ ಮಧ್ಯದಲ್ಲಿ ಸ್ವಲ್ಪ ಮಳೆ ಇದ್ದಾಗ ಸ್ವಲ್ಪ ಮತ್ತೆ ಸ್ವಲ್ಪ ಒಂದಿನ ಬಿಟ್ಟು ಒಂದಿನ.
ಹಾಂ ಓಕೆ ಸರ್. ಈಗ ಇದನ್ನ ನೀವು ಈಗ ನಾರ್ಮಲ್ ಆಗಿ ಕರೆಂಟ್ ಮೋಟ್ರ್ಗಳೆಲ್ಲ ಇರ್ತವೆ, ನೀವು ಇದನ್ನ ಚೂಸ್ ಮಾಡ್ಕೊಳ್ಬೇಕಾಗಿದ್ದ ರೀಸನ್ ಏನಂತ ಹೇಳ್ಬೋದು?
ಹೌದು. ಲಾಸ್ಟ್ ಇಯರು ಅದೇ ಮಾರ್ಚಲ್ಲಿ ಕರೆಂಟ್ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಇತ್ತು, ಪವರ್ ಪ್ರಾಬ್ಲಮ್ಮು.
ಹ್ಞೂ
ಒಂದಿನ ಇರುತ್ತೆ, ಒಂದಿನ ಇರಲ್ಲ.
ಹ್ಞೂ
ಆ ಟೈಮಲ್ಲಿ ಬೆಳೆ ಎಲ್ಲ ಸ್ವಲ್ಪ ಎಲ್ಲ ಹಾಳು ಬಿದ್ದೋದು ಆಯಿತು.
ಹ್ಞೂ ಓಕೆ.
ಅದರಿಂದ ನಾವು ಸಾರು SELKON motors ಅವರು ಯೂಟ್ಯೂಬಲ್ಲಿ ನೋಡಿದೆ, ನೋಡಿ ಕಾಂಟ್ಯಾಕ್ಟ್ ಮಾಡಿದೆ, ಅವರು welcome ಮಾಡಿದ್ರು.
ಹ್ಞೂ ಸರಿ ನೋಡಿ. ಹಾಂ
ಹೋಗಿ ಅಲ್ಲೇ ನೋಡಿಬಿಟ್ಟು ಪರ್ಚೇಸ್ ಮಾಡಿ ತಗೊಬಂದು ಫಿಟ್ ಮಾಡಿದ್ವಿ ಸರ್.
ಹಾಂ ಹ್ಞೂ ಓಕೆ ಸರ್. ಈಗ ನಿಮಗೆ ನಾರ್ಮಲ್ ಆಗಿ ಹೇಳಿದ್ರಿ ಕರೆಂಟ್ ಅಭಾವ ಅಂತ ಹೇಳ್ಬಿಟ್ಟು ಹೇಳಿದ್ರಿ. ನೀವು ಒಂದು ಯೂಟ್ಯೂಬಲ್ಲಿ ಒಂದು ನೋಡೋವಾಗ ರ್ಯಾಂಡಮ್ ಆಗಿ ವಿಡಿಯೋ ನೋಡೋವಾಗ ಒಂದು ಇವ್ರದ್ದು ಕಾಂಟ್ಯಾಕ್ಟ್ ಸಿಕ್ತು.
ಹೌದು,
ನೀವು ಕಾಂಟ್ಯಾಕ್ಟ್ ಇಟ್ಕೊಂಡು ಹೋಗಿದ ತಕ್ಷಣ ಅವ್ರು ಹೆಂಗಿತ್ತು ಸರ್ ಅವ್ರ ಕಡೆಯಿಂದ ನಿಮಗೆ ರೆಸ್ಪಾನ್ಸಸ್ ಎಲ್ಲ?
ಟೈಮ್ ಕೇಳಿದ್ರು, ಆದಮೇಲೆ ಟೆನ್ ಡೇಸಲ್ಲಿ ಬಂದು ಫಿಟ್ ಮಾಡಿದ್ರು.
ಹ್ಞೂ ಫಿಟ್ ಮಾಡಿಕೊಟ್ರು. ಓಕೆ ಸರ್. ಈಗ ನಾರ್ಮಲ್ ಆಗಿ ನಾವು ನೋಡಿರೋ ಪ್ಯಾನಲ್ಗಳು ನೋಡೋದಾದ್ರೆ ಸ್ವಲ್ಪ ವಿಭಿನ್ನವಾಗಿರ್ತದೆ, ಇದೊಂದು ಸ್ವಲ್ಪ ವಿಭಿನ್ನವಾಗಿರ್ತದೆ.
ಹ್ಞೂ, ಓಕೆ
ನೀವು ಎಷ್ಟು ಎಚ್ ಪಿ ಮೋಟ್ರಿಗೆ ಬಳಸ್ತಾ ಇದ್ದೀರಾ ಮತ್ತೆ ಯಾವ ರೀತಿ ಮೋಟ್ರ್ ಸರ್ ಇದು?
ಸರ್, ಇದು ಅವರು ನಮಗೆ ಸಜೆಷನ್ ಕೊಟ್ಟಿದ್ದು ನಾಲ್ಕು ಪ್ಯಾನಲ್ ಮೂರುವರೆ ಎಚ್ ಪಿ ಮೋಟ್ರಿಗೆ.
ಹ್ಞೂ ಹಾಂ
ನಾನೊಂದು ಒಂದು ಪ್ಯಾನಲ್ ಎಕ್ಸ್ಟ್ರಾ ಇರಲಿ ಅಂತ ತೊಗೊಂಡಿದ್ದೆ.
ಹಾಂ ಓಕೆ ಸರ್. ಸರ್ ಈಗ ನಾರ್ಮಲ್ ಆಗಿ ನೋಡೋದಾದ್ರೆ A C motor D C motor ಅನ್ನೋ ವ್ಯತ್ಯಾಸಗಳು ಇತ್ತೀಚಿನ ದಿನಗಳಲ್ಲಿ ಕೇಳಿ ಬರ್ತಾ ಇದೆ.
ಹೌದೌದು ಹೌದು,
ನೀವು ಬಳಕೆ ಮಾಡ್ತಿರೋದು ಎ ಸಿ ಮೋಟ್ರು ಅಥವಾ D C motor sir?
A C D C ಎರಡುವೆ, ಬಟ್ ಡಿ ಸಿನೇ ಯೂಸ್ ಮಾಡ್ತಾರೆ.
ಹಾಂ
ಈ ಡಿ ಸಿ ಮೋಟ್ರೇ ಯೂಸ್ ಆಗೋದು. ಹ್ಞೂ, ಡಿ ಸಿ ಎ ಸಿ D ಸಿನೇ ಆಗೋದು.
ಇದೇ ಯೂಸ್ ಮಾಡ್ತಾ ಇದ್ದೀರಾ. ಹಾಂ ಓಕೆ ಸರ್. ಈಗ ನಾರ್ಮಲ್ ಆಗಿ ನೀವು ಹೇಳಿದ್ರೆ ಇದಕ್ಕೆ ಮುಂಚೆ ಒಂದು ಕರೆಂಟ್ ಮೋಟರ್ ಯೂಸ್ ಮಾಡ್ತಾ ಇದೆ ಇದೇ ಓಲಲ್ಲಿ ಅಂತ ಹೇಳ್ಬಿಟ್ಟು. ಸೊ ಅದರಲ್ಲಿ ನಿಮಗೆ ಎಷ್ಟು ಎಚ್ ಪಿ ಬಳಕೆ ಮಾಡ್ತಾ ಇದ್ದೀರಿ, ಎಷ್ಟು ನೀರು ಡೆಲಿವರಿ ಆಚೆ ಬರ್ತಿತ್ತು ಅಂತ?
ಸಿಕ್ಸ್ ಎಚ್ ಪಿ ಬಳಕೆ ಮಾಡ್ತಾಯಿದ್ವಿ ಇದೇ ಬೋರ್ಗೆ.
ಹಾಂ ಹ್ಞೂ
ಎರಡು ಇಂಚ್ ನೀರು ಎರಡು ಇಂಚ್ ನೀರೇ ಅಷ್ಟೇ ಬರ್ತಾ ಇದು ಸೇಮ್.
ಹಾಂ,
ಬಟ್ ಇದು ಮಧ್ಯಾಹ್ನ ಟೈಮಲ್ಲಿ ಒಂದು ಹನ್ನೊಂದು ಗಂಟೆ ಮೇಲೆ ಒಂದು ನಾಲ್ಕು ಗಂಟೆ ತನಕ ಇದರಲ್ಲಿ ಪವರ್ ಚೆನ್ನಾಗಿದೆ.
ಇದರಲ್ಲಿ ಜಾಸ್ತಿ ಬರುತ್ತೆ ನೀರು. ಈಗ ಹಾಂ, ವೋಲ್ಟೇಜ್ ಪ್ರಾಬ್ಲಮ್.
ಯಾಕೆಂದರೆ ಇಲ್ಲಿ ವೋಲ್ಟೇಜ್ ಪ್ರಾಬ್ಲಮ್ ಇದೆ. ಅದೊಂದು ಎ ಸಿ ಮೋಟ್ರಿಗೆ ಕಾ ಇದನ್ನು ಇದು ಮಾಡೋಕ್ಕಾಗಲ್ಲ.
Okay sir.
Voltage ಇರೋದ್ರಿಂದ, ವೋಲ್ಟೇಜ್ ಇದ್ದಾಗ ಅದು ಸ್ವಲ್ಪ ಜಾಸ್ತಿ ಎತ್ತು ಕೊಡುತ್ತೆ, ವೋಲ್ಟೇಜು ಇರೋದೇ ಇಲ್ಲ.
ಹ್ಞೂ ಈಗ ನೀವು ಮಾರ್ನಿಂಗ್ ಎಷ್ಟೊತ್ತಿಗೆ ಒಂದು ಚಾಲ್ ಅಂದರೆ ರನ್ ಮಾಡ್ತೀರಾ, ಸ್ಟಾರ್ಟ್ ಮಾಡ್ತೀರಾ ಸರ್ ಈ ಒಂದು ಪ್ಯಾನಲಿಂದ?
ಬೆಳಿಗ್ಗೆ ಒಂದು ಏಳು ಏಳು ಕಾಳಿಗೆಲ್ಲ ಸ್ಟಾರ್ಟ್ ಮಾಡ್ತೀವಿ.
ಏಳು ಅಷ್ಟೊತ್ತಿಗೆಲ್ಲ ಅಷ್ಟೊತ್ತಿಗೆಲ್ಲ ನೀರು ಸ್ಟಾರ್ಟ್ ಆಗೋಗುತ್ತಾ, ರನ್ ಆಗುತ್ತಾ?
ಹ್ಞೂ, ಏಳು ಗಂಟೆಗೆಲ್ಲ ಬರುತ್ತೆ. Thousand six hundred R P M ಬರುತ್ತೆ ಏಳು ಗಂಟೆಗೆಲ್ಲ.
ಹಾಂ, Okay sir.
ಇವಾಗ two thousand five hundred two thousand eight hundred ಬರುತ್ತೆ.
ಓಕೆ, ಮ್ಯಾಕ್ಸಿಮಮ್ ಎಷ್ಟವರೆಗೂ ರೀಚ್ ಆಗುತ್ತೆ ಸರ್? ಇವಾಗ ಆಫ್ಟರ್ನೂನ್ ಟೈಮಲ್ಲಿ ಸ್ವಲ್ಪ ಡೆಲಿವರಿ ಜಾಸ್ತಿ ಬರುತ್ತೆ ಅಂತ ಹೇಳಿದ್ರಲ್ಲ, so maximum R P M ಎಷ್ಟಾಗುತ್ತೆ ಮೇಡಮ್?
ಹ್ಞೂ ಹ್ಞೂ maximum ಅದು ತ್ರೀ ತೌಸಂಡ್ ಏಯ್ಟ್ ಹಂಡ್ರೆಡ್ ತನಕ ಬರುತ್ತೆ.
ಸರ್ ನಾರ್ಮಲ್ ಆಗಿ ನಾವು ಎ ಸಿ ಮೋಟ್ರಲ್ಲಿ ತಗೊಂಡ್ರೆ ಒಂದು two thousand six hundred eight hundred ಇಷ್ಟೊಳಗಡೆ ಇರ್ಬೋದಲ್ಲ R P M ನಿಮಗೆ ಬಂದಿರೋದು?
ಈ three thousand eight hundred ತನಕ ಬಂದಿದೆ ಸರ್ ಲಾಸ್ಟು.
ಹಾಂ, ಓಕೆ ಸರ್.
ಬೇಸಿಗೆಯಾಗಿ ಬರುತ್ತೆ, ಜಾಸ್ತಿ ಬರುತ್ತೆ.
ಬೇಸಿಗೆದಲ್ಲಿ ಇನ್ನೂ ಜಾಸ್ತಿ ಬರ್ಬೋದೇನೋ. ಓಕೆ, ಖಂಡಿತ ಸರ್. ಇನ್ಸ್ಟಾಲೇಷನ್ ಮಾಡಿ ಇವಾಗ ಮಾರ್ಚಲ್ಲಿ ಮಾಡಿರೋದು, ಈಗ ಕಂಟಿನ್ಯೂಸ್ ಆಗಿ ರನ್ನಿಂಗಲ್ಲಿ ಇಟ್ಕೊಂಡಿದ್ದೀರಾ.
ಹೌದು
ನಿಮಗೆ ಕಂಪ್ಯಾರಿಸನ್ಗೆ ಬಂದಾಗ ನಾರ್ಮಲ್ ಆಗಿ ಇದರಲ್ಲೇ ಎ ಸಿ ಮೋಟ್ರ್ಗಳಂತ ಬರುತ್ತಲ್ಲ ಸರ್, ಸೊ ನೀವು ಯಾಕೆ ಸರ್ ಅದಕ್ಕೆ ಅದರಲ್ಲಿ ಹೋಗ್ಲಿಲ್ಲ, ಇದಕ್ಕೇನಕ್ಕೆ ಬಂದಿದ್ದೀರಾ ಅಂತ?
ಹೌದು ಹೌದು ಡಿ ಸಿ ಮೋಟ್ರು ಬೆಟರ್ ಆಗಿದೆ ಅದಕ್ಕಿಂತ.
ಬೆಟರ್ ಆಗಿದೆಯಾ?
ಹೌದು, ಅವ್ರು ಸಜೆಷನ್ ಕೊಟ್ಟಿದ್ದು ಅವರು ಕೊಟ್ಟರು, ನಾನು ಟ್ರೈ ಮಾಡೋ ಅಂತ ಬಟ್ ಬೆಟರ್ ಆಗಿದೆ.
ಹಾಂ ಸರ್, ಕಾಸ್ಟ್ ವೈಸ್ ನೋಡೋದಾದ್ರೆ ಯಾವುದು ನಿಮಗೆ ಇದು ಅನಿಸ್ತು ಸರ್?
ಕಾಸ್ಟ್ ವೈಸ್ ಇದು ಬೆಟರ್ ಸರ್.
ಇದೇ ಬೆಟರ್ ಅನಿಸ್ತಾ? ಇವಾಗ ನಾರ್ಮಲ್ ಆಗಿ ಇದೇ ಒಂದು ಇಷ್ಟೇ ಪ್ಯಾನಲ್ಗಳು ಅದನ್ನ ಮಾಡ್ಕೊಂಡ್ರೆ, ನಾವು ಎ ಸಿ ಮೋಟ್ರಿಂದ ಮಾಡ್ಕೊಂಡ್ರೆ, ಸೊ ಒಂದು ಅಂದಾಜು ಹೇಳೋದಾದ್ರೆ ಎಷ್ಟಾಗ್ಬೋದು sir?
Sir ನನಗೆ ಅದು ಐಡಿಯಾ ಇಲ್ಲ, ಮೋಸ್ಟ್ಲಿ ಒಂದು ತ್ರೀ ಪಾಯಿಂಟ್ ಫೈವ್ ಸಿಕ್ಸ್ ತನಕ ಬರ್ಬೋದು, ಫೋರ್ ತನಕ ಬರ್ಬೋದು
ತ್ರೀ ಪಾಯಿಂಟ್ ಫೈವ್ ಫೋರ್ ತನಕ ಬರುತ್ತೆ ಸರ್. ಈಗ ನೀವು ಈ ಒಟ್ಟಾರೆ ಸೆಟಪ್ಗೆ ಸೊ ಹೇಳೋದಾದ್ರೆ ಎಷ್ಟು ನೀವು ಪೇ ಮಾಡಿದಿರಾ ಅವ್ರಿಗೆ?
ಸರ್.
ನಾನು ಒಂದು ಎಂಬತ್ತು ಸರ್.
ಇದಕ್ಕೆ ಒಂದು ಎಂಬತ್ತಾಗಿದೆ ಸರ್, ಒಂದು ಎಂಬತ್ತಾಗಿದೆ.
ಏನೇನು ಸರ್ ಪ್ಯಾನಲ್ಲು
ಟ್ರಾನ್ಸ್ಫರ್ ಬೇರೆ ಇದನ್ನು ಬಿಟ್ಟು ಇದು ಮಾತ್ರ ಕಂಪ್ಲೀಟ್ ಸೆಟಪ್ಗೆ ಒಂದು ಎಂಬತ್ತಾಗಿದೆ.
ಕಂಪ್ಲೀಟ್ ಸೆಟಪ್ ಅಂತ ಹೇಳಿದ್ರೆ ಸರ್ ಏನೇನು ಇನ್ಕ್ಲೂಡ್ ಆಗಿರ್ತದೆ ಸರ್ ಇದರಲ್ಲಿ? ಪ್ಯಾನಲ್, ಓಕೆ, ಸ್ಟ್ಯಾಂಡು,
ಪ್ಯಾನಲ್ಲು, ಈ ಸ್ಟ್ಯಾಂಡ್ಗಳೆಲ್ಲ, ಮತ್ತು ಒಳ ಒಳಗಡೆ ಮೋಟ್ರು ಪೈಪಿಂದ, ಇದ್ರ ಪೈಪಿಂದ ಪೈಪು ಎಲ್ಲ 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 ವೈರು ಸೆಟ್, ಅದು complete Setup complete setup.
ಪೈಪು, ಪೈಪನ್ನು ಕೇಬಲ್ಲು, ಪೈಪು, ಮೋಟ್ರು, ಪ್ಯಾನಲ್ ಬೋರ್ಡು ಎಲ್ಲ ಟೋಟಲ್ setup. ಏನು ನಾವು ಹೊರಗಡೆಯಿಂದ ಏನೋ ತಂದು ಹಾಕೊಳ್ಳೋದಿಲ್ಲ.
ಇಲ್ಲಿ ನಾವು ಇಲ್ಲಿ ಇಲ್ಲಿ ನಾವು ಕೊಟ್ಟಿರೋ ಲೇಬರ್ ಮಾತ್ರ ನಮ್ಮದು, ಬೇರೆಲ್ಲ ಅವ್ರದ್ದೇ.
ಹಾಂ, ಓಕೆ ಸರ್. ನಾರ್ಮಲ್ ಆಗಿ ಇವಾಗ ನೀವು ಎ ಸಿ ಮೋಟ್ರು ಅಂದ್ರೆ ಕರೆಂಟ್ ಮೋಟ್ರ್ ಯೂಸ್ ಮಾಡಿದ್ದೀರಲ್ವಾ, ಸೊ ಅದಕ್ಕೆ ಪೈಪ್ಗಳು ಯಾವ್ದು ಇಳಿಸ್ಕೊಂತ ಇದ್ರಿ ಸರ್? ಇಲ್ಲಿ ನೋಡಿದ್ರೆ ಯಾವ್ದು ಪ್ಲಾಸ್ಟಿಕ್ ಪೈಪ್ ಇಳಿಸಿದ್ದೀರಾ?
ಪೈಪು ಅದು ಆಶೀರ್ವಾದ್ ಪೈಪು, ಇದ್ರ ಪೈಪ್ ಕೊಡ್ತದೆ, ಪ್ಲಾಸ್ಟಿಕ್ ಥ್ರೆಡೆಡ್ ಪೈಪ್.
ಹಾಂ, ಸಿ ಕ್ಲಾಸ್. ಹಾಂ
ಹೌದು, ಅದು ನಮಗೆ ಪ್ರತಿ ಸಾರಿನೂ ಡಂಪ್ ಮಾಡೋದಕ್ಕೆ, ಮತ್ತು ಏನಾದ್ರು ಮೋಟ್ರ್ ಪ್ರಾಬ್ಲಮ್ ಆದರೆ ಮತ್ತೆ ತೆಗೆಯೋದು, ಅದಕ್ಕೆ ಬೇರೆ ನೋಡಿ ಥರ ಜೀಪ್ಗಳಲ್ಲಿ ಬಂದು ಕ್ರೈನ್ ತಗೊಬಂದು ಮಾಡ್ತಾಯಿದ್ರು.
ಹಾಂ ಹಾಂ ಜೀಪ್ಗಳು. ಹಾಂ, ಹೌದು ಸರ್. ಹಾಂ
ಇದು ಏನಿಲ್ಲ, ಬರೀ ಇದ್ರ plastic U P V C pipe ಇದು ಕೈಯಲ್ಲೇ ತೆಗಿಬೋದು.
ಹಾಂ ಕೈಯಲ್ಲೇ ತೆಗೆದು ಬಿಡ್ತೀರಾ?
ಓ ಮೋಟ್ರ್ ವೆಯ್ಟ್ ಇಲ್ವಲ್ಲ ಸರ್, ಡಿ ಸಿ ಮೋಟ್ರ್ ವೆಯ್ಟ್ ಇಲ್ಲ, ಅದು ವೆಯ್ಟು ಅದು ಹೆಚ್ಚು ಕಡಿಮೆ ಅದುವೇ ನಿಮಗೆ ಅದು ಒಂದು ಐವತ್ತು ಕೆ ಜಿ ಮೇಲೆ ಬರುತ್ತೆ
ಸೊ ನೀವು ಅಂದಾಜು ಬಿಟ್ಟು. ಓಕೆ ಸರ್, ನೀವು ಸರ್ ನಾರ್ಮಲ್ ಆಗಿ ಈಗ ನಾವು ಮೋಟ್ರ್ಗಳು ತಗೊಳ್ತೀರಲ್ಲ, ಚಿಕ್ಕ ಮೋಟ್ರ್ಗಳು ವಿಭಾಗಕ್ಕೆ ಬಂದಾಗ ಒಂದು ನೋಡೋದಾದ್ರೆ ನಮಗೆ ಇದು ಸಿಗುತ್ತೆ, ಏನೋ ಪ್ಲಾಸ್ಟಿಕ್ ಇಂಪ್ಲೇರ್ಗಳು ಆ ಥರದ್ದೆಲ್ಲ ಸಿಗುತ್ತೆ.
ಸಿಗುತ್ತೆ.
ಇದು ಚಿಕ್ಕದಾಗಿದೆ ಮೋಟ್ರ್ ಅಂತ ಹೇಳ್ತಾ ಇದ್ರಲ್ಲ ನೀವು, ಸೊ ಇದರಲ್ಲಿ ಇಂಪ್ಲೇರ್ಗಳು ಯಾವ ಥರ ಇದೆ sir?
S S L ಇದೆ full Stainless steel.
Yes, stainless steel. Okay, ತಿಳಿ ಮರಳು ಬಂದ್ರೇನೋ ಏನೋ ತೊಂದರೆ ಇಲ್ಲ, ಏನೋ ಇಂಪ್ಲೇರ್ಗಳೆಲ್ಲ ಇದಾಗುತ್ತೆ ತೊಂದರೆ ಆಗುತ್ತೆ ಅನ್ನೋದೇನಿಲ್ಲ, ಯಾವ ತೊಂದರೆನೂ ಇಲ್ಲ.
ಏನಿಲ್ಲ ಏನಿಲ್ಲ ಏನಿಲ್ಲ, ಮಾರ್ಚಲ್ಲಿ ಹಾಕಿ ಸರ್, ಇಲ್ಲಿ ತನಕ ಯಾವ ತೊಂದರೆನೂ ಇಲ್ಲ, ಆರಾಮಿದೆ.
ಸರ್, ಈಗ ಡಿ ಸಿ ಮೋಟ್ರಲ್ಲಿ ನೀವು ಸ್ವಲ್ಪ ಡಿಫ್ರೆನ್ಸ್ ಹೇಳಿದ್ರಿ. ನೀವು ಇಳಿಸಿರುವಂಥ ಪರ್ಟಿಕ್ಯುಲರ್ ಮೋಟ್ರಲ್ಲಿ ಬಂದು ಒಂದು ಲೆಕ್ಕಾಚಾರಕ್ಕೆ ನಿಧಾನಕ್ಕೆ ನೀರು ಒಂದೇ ಸಮನೆ ಒಂದೇ ಸಲ ಸಡನ್ ಆಗಿ ಬರ್ದಿರಾ ನಿಧಾನಕ್ಕೆ ಬರುತ್ತೆ ಅಂತ ನನಗೆ ಹೇಳಿದ್ರೆ ಆಗ ಬಂದಾಗ.
ಆಗ
ಸೊ ಯಾವ ರೀತಿ ಸರ್ ಈಗ ನಾರ್ಮಲ್ ಆಗಿ ನಾವು ಕರೆಂಟ್ ಮೋಟರ್ ಕಂಪೇರ್ ಮಾಡಿದ್ರೆ ಯಾವ ರೀತಿ ಫಂಕ್ಷನ್ ಆಗುತ್ತೆ?
ಹೌದು ಹೌದು ಹೌದು. ಕರೆಂಟ್ ಮೋಟ್ರು ನಿಮಗೆ ವೋಲ್ಟೇಜ್ ಇದ್ದಂಗೆ ನಾವು ಆನ್ ಮಾಡಿದ ತಕ್ಷಣ ಒಂದೇ ಸಮ ಪಂಪ್ ಆಗಿಬಿಡುತ್ತೆ.
ಹ್ಮ್ ಹ್ಮ್ ಓಕೆ,
ಆವಾಗ ನಮಗೆ ಡ್ರಿಪ್ ಇರಿಗೇಷನ್ ಮಾಡೋದಲ್ವೇ, ಅಲ್ಲಿ ಎಲ್ಲಾರು ಪೈಪ್ಗಳು ಓಪನ್ ಆಗೋದು ಆಗಿದೆ ನನಗೆ ತೊಂದರೆಗಳಾಗಿದೆ.
ಹಾಂ ಹ್ಮ್ ತೊಂದರೆಗಳಾಗಿದೆ. ಹ್ಮ್ ಸೊ ಇದರಲ್ಲಿ ಸರ್
ಬಟ್ ಇದೇನಂದರೆ ಗ್ರ್ಯಾಜುವಲಾಗಿ ನೀರು ಸ್ವಲ್ಪ ಎತ್ತು ಬರೋದ್ರಿಂದ ಏರ್ ಏರ್ ಔಟ್ ಆಗೋದೆಲ್ಲ ಈಸಿ ಆಗುತ್ತೆ.
ಹಾಂ ಹಾಂ ಓಕೆ, ಆರ್ ಪಿ ಎಮ್ಮು ನಿಧಾನಕ್ಕೆ ರೈಸ್ ಆಗ್ತಾ ಹೋಗುತ್ತೆ.
ಹೌದೌದು ಹೌದು,
ಓಕೆ ಸರ್, ಈಗ ಒಂದು ಮೋಡ ವಾತಾವರಣ ಇದೆ ಸರ್, ಈಗ ಆನ್ ಮಾಡಿದ್ರೆ ನೀರು ಓಡುತ್ತಾ ಇದರಲ್ಲೇ?
ಖಂಡಿತ ಖಂಡಿತ ಮಾಡೋಣ.
ಖಂಡಿತ ಟ್ರೈ ಮಾಡಿ ನೋಡೋಣ. ಸೊ ಬನ್ನಿ ಸರ್ ಹೋಗೋಣ. ಸೊ ಸ್ಟಾರ್ಟ್ ಹತ್ರ ಹೋಗೋಣವಾ? ಇಲ್ಲ ಇಲ್ಲ ಆಫ್ಲೇ ಇರ್ತೀನಿ ಸರ್.
ಇಲ್ಲ ಇಲ್ಲ ಇಲ್ಲ.
ಸರ್ ಈಗ ಇಲ್ಲೇನೋ ಆಂಟೆನಾ ಇಟ್ಟಿದ್ದೀರಾ, ಸೊ ಇದೇನು ಇದೇನಕ್ಕೆ ಸರ್?
ಹ್ಞೂ ಇದು ಮೊಬೈಲ್ ಆಪ್ರೇಷನ್ಗೋಸ್ಕರ ಮೊಬೈಲ್ ಆನ್ ಆಫ್ ಮಾಡ್ಕೊಳ್ಳೋಕೆ ಸರ್.
ಮೊಬೈಲ್ ಮೊಬೈಲಲ್ಲಿ ಆನ್ ಆಫ್ ಮಾಡ್ಬೋದಾ?
ಮೊಬೈಲ್ ಮೊಬೈಲಲ್ಲೇ ಆಪ್ರೇಟ್ ಮಾಡ್ಕೋಬೋದು.
ಓಕೆ, ಸಿಮ್ ಕಾರ್ಡ್ ಹಾಕ್ಬಿಟ್ಟಂಗಿದ್ದೀರಾ ಸರ್? ಇಲ್ಲೇ ಇದೆ ಸಿಮ್ ಕಾರ್ಡ್ ಇದು.
ಹೌದೌದು, ಹಾಕಿದ್ದೀವಿ ಹಾಕಿದ್ದೀವಿ ಸರ್, ನಂಬರ್ ಬೇಕಲ್ಲ.
ಓಕೆ ಸ್ನೇಹಿತರೆ, ನೋಡಿದ್ರಲ್ವಾ, ಈಗ ಇನ್ನೇನು ನಾವು ಇಲ್ಲಿ ಡೈರೆಕ್ಟ್ ಆಗಿ ಬಂದು ಇಲ್ಲೋ ನಿಂತ್ಕೊಂಡು ಆನ್ ಮಾಡ್ಬೇಕು ಅನ್ನೋ ಅವಶ್ಯಕತೆನೇ ಇರೋದಿಲ್ಲ. ಒಂದು ಸಿಮ್ ಕಾರ್ಡ್ ಅದರಲ್ಲಿ ಇನ್ಸರ್ಟ್ ಮಾಡಿದೆ ಆದ್ರೆ ನಾವು ಆಟೋಮೆಟಿಕ್ ಆಗಿ ಆನ್ ಮಾಡ್ಬೋದು ಸರ್. ಈಗ ಆಟೋಮೆಟಿಕ್ ಆಗಿ ಆನ್ ಮಾಡಿ ತೋರಿಸ್ಬಿಡ್ತೀರಾ ನಮ್ಮ ವೀಕ್ಷಕರಿಗೆ?
ಹಾಂ ಸರ್, ನೋಡಿ ಈಗ ಆಫಲ್ಲಿ ಇದೆ.
ಹಾಂ, ಆಫಲ್ಲಿ ಇದೆ ಸರ್. ಇಲ್ಲಿ ಇಲ್ಲಿ ಬನ್ನಿ ಸರ್, ಝೂಮ್ ಮಾಡಿ.
ಹಾಂ ಹೌದೌದು.
ಹ್ಞೂ, ಈಗ ಆಫಲ್ಲಿ ಇದೆ. ಸೊ ಸರ್ ಹತ್ರ ಈಗ ತಗೊಳ್ಳಿ, ಅವ್ರು ಆನ್ ಮಾಡೋ ತಗೊಳ್ಳಿ ಹಂಗೆ.
ಹಾಂ ನೋಡಿ ಪಂಪ್ ಕಂಟ್ರೋಲ್ ಇದು.
Okay sir.
Pump control on ಮಾಡಿದ್ರೆ ನೋಡಿ ಈ ಥರ ಬರುತ್ತೆ.
ಹ್ಞೂ ಓಕೆ, ಇದು ಪ್ಯಾನಲ್ ಟೈಪಲ್ಲಿ ಬಂದಿದೆ.
ಹಾಂ ಪ್ಯಾನಲ್ ಟೈಪಲ್ಲಿ ಬರುತ್ತೆ.
ಹ್ಞೂ
ನೋಡಿ ಇವಾಗ ಎಷ್ಟು ವಾಟರ್ ವಾಲ್ಯೂಮ್ ನಿನ್ನೆ ಮಾಡಿರೋದು ತೋರಿಸುತ್ತೆ.
ಹಾಂ ಹ್ಞೂ ಈಗ ಮೆಸೇಜ್ ಸೆಂಡ್ ಏನೋ ಆಗ್ತಾ ಇದೆ.
ನೋಡಿ ಇದು ಆನ್ ಮಾಡಿದ್ರೆ ಮೆಸೇಜ್ ಸೆಂಡ್ ಆಗುತ್ತೆ.
ಓಕೆ, ಈ ಕಡೆ ತಿರ್ಸ್ಕೊಂಡು ಇಟ್ಕೊ, ಅಲ್ಲಿ ಆನ್ ಆಗಿದ ತಕ್ಷಣ ನೀರು ಬರುತ್ತಲ್ಲ. ಹ್ಞೂ, ಆ ಕಡೆ ಬಾಬು
ಏನು ಟೈಮ್ ಔಟ್ ಬರ್ತದಲ್ಲ, ಏನು ಮಾಡಿದ್ರೆ ಅಲ್ಲಿ ನೋಡಿ ಒಂಚೂರು.
ಟೈಮ್ ಔಟ್ ಬರ್ತಾ ಇದೆ.
ಆಯ್ತಂಗ್ಲಾ ಆಯ್ತಂಗ್ಲಾ?
ಆಯ್ತು
ಹಾಂ ಆಗಿದೆ ಆಗಿದೆ.
ಸೊ ಸ್ನೇಹಿತರೆ, ಇಲ್ಲಿ ಗಮನಿಸ್ತಾ ಇರ್ಬೋದು ನೀರು ಡೆಲಿವರಿ ಹೇಗೆ ಬರ್ತಾ ಇದೆ ಅಂತ ಹೇಳ್ಬಿಟ್ಟು.
Three thousand two thirty two
almost ಈಗ ಎರಡು ಇಂಚು ಅಂತ ಹೇಳಿದ್ರೆ ಅಲ್ಲೇ ಸುರಿಬೇಕು. ಇಲ್ಲಿ ನೋಡಿದ್ರೆ ಎರಡು ಇಂಚಿನ ಮೇಲೆ ಬರ್ತಾ ಇದೆ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ನೋಡಿ ಇವಾಗ
ಇಲ್ಲಿ ನೋಡ್ತಿರ್ಬೋದು. ಬನ್ನಿ ಬನ್ನಿ, ಆರ್ ಪಿ ಎಂ ನೋಡೋಣ ಬನ್ನಿ. ಇಲ್ಲಿ ಮೋಡ ವಾತಾವರಣ ಐತೆ, ಇಲ್ಲಿ ನೋಡ್ತಾ ಇರ್ಬೋದು ಅಷ್ಟೊಂದು ಹೆವಿ ಬಿಸಿಲೇ ಇಲ್ಲ, ಮೀಡಿಯಂ ಆಗಿ ಲೈಟ್ ಇದೆ. ಇಲ್ಲಿ ನೋಡ್ತಿರೋದು ಆರ್ ಪಿ ಎಂ ಬಂದು ಮೂರ್ ಸಾವಿರದ ಇನ್ನೂರು ಚಿಲ್ಲರೆ ಇದೆ. ಸೊ ನೀರ್ ಡೆಲಿವರಿ ನೋಡೋದಾದ್ರೆ ನಿಮ್ಗೊಂದು ಎರಡೂವರೆ ಇಂಚು ನೀರ್ ಡೆಲಿವರಿ ಬರ್ತಾ ಇದೆ ಸ್ನೇಹಿತರೆ.
ವಾಟರ್ ವಾಲ್ಯೂಮ್ ಎರಡು ಇಂಚು ನೂರ ಎಂಬತ್ತು, ಎರಡು ಇಂಚು ನೂರ ಎಂಬತ್ತೈದು ಮಿಲಿಲೀಟರ್.
ಈಗ ವಾಟರ್ ವಾಲ್ಯೂಮ್ ನೋಡಿ ಈಗ ಎಷ್ಟು ಎಷ್ಟಿದೆ. ಹ್ಮ್ ಓಕೆ, ಸೊ ಇಲ್ಲಿ ನೋಡಿದ್ರಲ್ಲ ಸ್ನೇಹಿತರೆ.
ಎರಡು ಇಂಚು
ಸರ್ ಇದನ್ನ ಆಫ್ ಮಾಡಿ ಸರ್, ಇಲ್ಲಿಂದಾನೆ. ಹಾ, ಆಫ್ ಮಾಡ್ಕೊಳ್ಳೋಣ ಇರಪ್ಪ, ಹಾಗೆ ಇಟ್ಕೊಳ್ಳಿ. ಹ್ಮ್ ಓಕೆ, ನೋಡಿದ್ರಲ್ಲ ಸ್ನೇಹಿತರೆ ಎಷ್ಟು ಸಿಂಪಲ್ ಆಗಿ.
ಮತ್ತೆ ನೋಡಿ ಆನ್ ಮಾಡ್ಬೇಕಾದ್ರೆ ಮಾಡಿ.
ಹಾ ಸರ್, ಮತ್ತೆ ಆನ್ ಮಾಡ್ತಾ ಇದ್ದೀರಾ
ಹ್ಞೂ ಇಲ್ಲ ನೋಡ್ಕೊಳ್ಳಿ ನೋಡಿ ಈಗ ಸ್ಲೋ ಆಗಿ ಗ್ರಾಜುವಲ್ ಆಗಿ ಗ್ರಾಜುವಲ್ ಆಗಿ
ಗ್ರಾಜುವಲ್ ಆಗಿ. ಓಕೆ, ನೀರ್ ನೋಡಿ ಸ್ನೇಹಿತರೆ, ನಿಧಾನಕ್ಕೆ ಗೈನ್ ಆಗ್ತಾ ಹೋಗುತ್ತೆ, ಒಂದೇ ಸಲ ಬರೋದಿಲ್ಲ ಸ್ನೇಹಿತರೆ. ಈಗ ನೋಡ್ತಿರ್ಬೋದು ಹತ್ತತ್ರ ಎರಡೂವರೆ ಇಂಚ್ ನೀರು ಬರ್ತಾ ಇದೆ. ಪ್ರೆಷರ್ ಆಗಿ ಎರಡು ಇಂಚ್ ಅಂತ ಹೇಳಿದ್ರೆ ಎರಡು ಇಂಚ್ ಲೆಕ್ಕ ಬರುತ್ತೆ, ನೋಡ್ತಿರ್ಬೋದು. ಹಾಂ ಓಕೆ ಸರ್, ಆಫ್ ಮಾಡಿ ಸರ್. ಓಕೆ, ನೀರೆಲ್ಲ ವೇಸ್ಟ್ ಆಗುತ್ತೆ.
ಸರ್ವಿಸ್ ವಿಚಾರಕ್ಕೆ ಬಂದಾಗ ನಿಮಗೆ ಗ್ಯಾರಂಟಿ ವಾರಂಟಿ ಅದೇನಾದರೂ ಕೊಟ್ಟಿದ್ದಾರಾ ಸರ್ ಇದಕ್ಕೆ?
ಕೊಟ್ಟಿದ್ದಾರೆ.
ಹೇಳಿ ಸರ್.
ಹಾಂ, ಮೋಟ್ರಿಗೆ ಎರಡು ವರ್ಷ ಕೊಟ್ಟಿದ್ದಾರೆ.
ಮೋಟ್ರಿಗೆ ಎರಡು ವರ್ಷ ಇದೆ ಸರ್.
ಹ್ಞೂ, ಪ್ಯಾನಲ್ಗೆ Thirty thirty years.
ಮತ್ತೆ ಈ ಪ್ಯಾನಲ್ಗಳಿಗೆ sir? ಸ್ಟಾರ್ಟ್ರು ಅಂತ ಎಲ್ಲದಕ್ಕೂ ಅದು ಮೋಟ್ರ್ ಸ್ಟಾರ್ಟರ್ ಎಲ್ಲ ಟೂ ಇಯರ್ಸಾ ಇದಕ್ಕೆ?
ಎಲ್ಲ ಅದಕ್ಕೆ ಸ್ಟಾರ್ಟ್ರಿಗೆ ಅದು ಒಂದೇ ಟೂ ಇಯರ್ಸು, ಇದಕ್ಕೆ ತರ್ಟಿ ಇಯರ್ಸ್ ಕೊಟ್ಟಿದ್ದಾರೆ.
Thirty years. So ಇದು ನಿಮಗೆ ಈಗ ಏನೋ ಸರ್ವಿಸು ಅದೆಲ್ಲ ಏನಾದರೂ ಬಂತಾ ಸರ್? ಏನಾದರೂ ರಿಪೇರಿ ಗಿಪೇರಿ ಆ ಥರದ್ದು ಏನೋ ಇಲ್ಲಿ ತನಕ ಏನಿಲ್ಲ
ಏನಿಲ್ಲ ಸರ್, ಇಲ್ಲಿ ತನಕ ಕೇಳಿದ್ವಿ ಬಂದು ಮಾಡ್ಕೊಡ್ತೀವಿ ಸರ್ ಏನಾರು. ಅದು ಫಸ್ಟೇ ಅವ್ರು ಹೇಳಿದ್ದಾರೆ, ಏನಿದ್ರು ಮಾಡ್ಕೊಡ್ತೀವಿ.
ಹೇಳಿದ್ದಾರೆ ಸರ್. ಸೊ ಅವ್ರನ್ನ ಇಲ್ಲಿ ಏನಾದರೂ ನಮ್ಮ ಲೋಕಲಲ್ಲಿ, ಈಗ ಈ ರೋಡ್ ಅಂತ ಹೇಳಿದ್ರೆ ತಮಿಳ್ನಾಡು ಅಲ್ವಾ, ಸೊ ನಮ್ಮ ಲೋಕಲಲ್ಲಿ ಅವ್ರದ್ದು ಏನಾದರೂ ಒಂದು ಇದು ಅವೈಲಬಿಲಿಟಿ ಅಂತ ಹೇಳೋದಾದ್ರೆ ಸೊ ಏನಾದರೂ ಬ್ರಾಂಚಸ್ ಎಲ್ಲಿರ್ಬೋದು ಸರ್?
ಮೈಸೂರು ಮಾಡ್ತೀನಿ ಅಂತ ಹೇಳಿದ್ದಾರೆ ಸರ್, ಮೈಸೂರಲ್ಲಿ ಮಾಡ್ತಾರೆ.
ಮೈಸೂರಲ್ಲಿ ಸರ್. ಆಮೇಲೆ ಸರ್ ಬ್ಯಾಂಗ್ಳೂರು ಆಲ್ರೆಡಿ ಇದೆ.
ಬೆಂಗಳೂರಲ್ಲಿ ಇದೆ ಆಲ್ರೆಡಿ, ಬೆಂಗಳೂರಲ್ಲಿ ಆಲ್ರೆಡಿ ಇದೆ,
ಓಕೆ, ಖಂಡಿತ ಸರ್. ಸರ್ ಓಕೆ, ಇಷ್ಟೆಲ್ಲ ಒಂದು ನಮ್ಮ ಜೊತೆ ಮಾಹಿತಿ ಹಂಚ್ಕೊಂಡ್ರೆ, ಯಾಕಂತ ಹೇಳಿದ್ರೆ ನಮಗೆ ಸೋಲಾರ್ ಪ್ಯಾನಲ್ ಅಲ್ಲಿ ಒಂದು ನಾವು ಬರೀ ಒಂದು ಕೃಷಿ ಮೇಳ ಆಗಲಿ ಇಂಥ ಕಡೆ ಮಾತ್ರ ಹೋಗಿ ಒಂದು solar panel ಬಗ್ಗೆ ಒಂದು ವಿಡಿಯೋ ಕೊಟ್ಟಿದ್ರಿ.
ಮಾಡ್ತಾ ಇದ್ದಾರೆ
ಸೊ ಇವತ್ತು ಡೈರೆಕ್ಟ್ ಆಗಿ ಬಂದು ಕಣ್ಣೆದುರುಗಡೆನೆ ಪ್ರತ್ಯಕ್ಷಿಕವಾಗಿ ವ್ಯೂವರ್ಸ್ಗೆ ತೋರಿಸೋ ಒಂದು ಇದಾಯ್ತು ಸರ್. ನಿಮ್ಮ ಕಡೆಯಿಂದ ಇಷ್ಟೆಲ್ಲ ಮಾಹಿತಿ ಸಿಕ್ಕಿದ್ದಕ್ಕೆ ಧನ್ಯವಾದಗಳು. ಮತ್ತೆ ಸರ್, ಈಗ ನೀವು ಮಾಡಿಸ್ಕೊಂಡಿರೋ ಥರ ಏನಾದರೂ ಈ ಪ್ಯಾನಲ್ ಸಿಸ್ಟಮ್ ಎಲ್ಲ ಮಾಡಿಸ್ಕೊಬೇಕಂತ ಹೇಳಿದ್ರೆ ಸೊ ಯಾರ ಹತ್ರ ಮಾಡಿಸ್ಕೊಂಡ್ರೆ ಏನು ಅನ್ನೋದು ಒಂದು ಸ್ವಲ್ಪ ಹೇಳಿದ್ರೆ ಅದರಲ್ಲಿ ನಂಬರ್ ಎಲ್ಲ ಅಪ್ಡೇಟ್ ಮಾಡೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ ಸರ್. ಅವ್ರ ಕಂಪ್ನಿ ಹೆಸರು ಅದೆಲ್ಲ ಹೇಳಿ ಸರ್.
ಸರ್. ಈರೋಡು ಡಿಸ್ಟಿಕಲ್ಲಿ SELKON motors ಅಂತೇಳಿ.
ಹ್ಞೂ SELKON motors ಸರ್, ಅವ್ರ ನಂಬರ್ ನಿಮ್ಮ ಹತ್ರ ಇದೆಯಾ?
ಹಾಂ, SELKON ಮೋಟರ್ಸ್ ಇದೆ ಇದೆ
ಖಂಡಿತ ಸರ್, ಅದನ್ನು ಕೊಟ್ಟರೆ ನಾನು ಅಪ್ಡೇಟ್ ಮಾಡ್ತೀನಿ. ಸ್ನೇಹಿತರೆ, ಈ ಒಂದು ನಿಮಗೆ ಬೇಕಾಗಿರುವಂಥ ಕಾಂಟ್ಯಾಕ್ಟ್ ನಂಬರ್ ಆಗಲಿ ಡೀಟೇಲ್ಸ್ ಆಗಲಿ ಎಲ್ಲ ಬಂದು ಸ್ಕ್ರೀನಲ್ಲೂ ಇರ್ತದೆ ಮತ್ತೆ ಡಿಸ್ಕ್ರಿಪ್ಷನಲ್ಲೂ ಇರ್ತದೆ. ಸೊ ಯಾರಾದರೂ ಬೇಕಾದರೆ ನೀವು ಖಂಡಿತ ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ಅದು ಬಂದು ಈ ರೋಡಲ್ಲಿ ತಮಿಳ್ನಾಡು ಅಂತ ಹೇಳ್ಬಿಟ್ಟು ನೀವು ತಮಿಳ್ನಲ್ಲಿ ಮಾತಾಡ್ತಾರೆ ಅನ್ಕೊಂಬೇಡಿ, ನಿಮಗೆ ಕನ್ನಡದಲ್ಲಿ ಆಪ್ಷನ್ ಇರ್ತದೆ. ಕನ್ನಡದವ್ರೇ ನಂಬರ್ ಕೊಟ್ಟಿರ್ತೀರಿ, ನೀವು ಬೇಕಾದ್ರೆ ಮಾಹಿತಿನ ಅವ್ರ ಹತ್ರ ತಗೋಬೋದು ಸರ್. ಇದ್ದಾರೆ ಸರ್ ಕನ್ನಡದಲ್ಲಿ ಮಾತಾಡೋರು ಅಲ್ಲಿ ಸರ್ ಇದಾರಲ್ವಾ?
ಇದ್ದಾರೆ ಸರ್, ಇದ್ದಾರೆ.
ಓಕೆ, ಖಂಡಿತ. ಸೊ ಇಷ್ಟೆಲ್ಲ ಮಾಹಿತಿ ನಮ್ಮ ಜೊತೆ ಹಂಚ್ಕೊಂಡಿದ್ದಕ್ಕೆ ನಿಮಗೆ ನಮ್ಮ ಚಾನಲ್ ಕಡೆಯಿಂದ, ವಿಡಿಯೋ ಯಾರೆಲ್ಲ ನೋಡಿದಾರೋ ಅವ್ರ ಕಡೆಯಿಂದೆಲ್ಲ ತುಂಬ ಹೃದಯ ಧನ್ಯವಾದಗಳು ಸರ್.
ನಮಸ್ಕಾರ.